ಇನ್ನು ಆ ಕಡೆ ಆ ವೇಶ್ಯೆ ಏನು, ಆಕೆ ದೇವ್ರ ಹತ್ರ ಕೇಳ್ಕೊಳ್ತಿದ್ಲು, ಅಯ್ಯೋ ಭಗವಂತ, ಯಾಕೆ ಈ ಕೆಟ್ಟ ಬುದ್ಧಿಯನ್ನು ನನಗೆ ಕೊಟ್ಟೆ, ಯಾಕೆ ಈ ಕೆಟ್ಟ ಬದುಕನ್ನು ನನಗೆ ಕೊಟ್ಟೆ, ನನಗೆ ಮುಂದಿನ ಜನ್ಮ ಅಂತ ಇದ್ದರೆ ನನ್ನನ್ನು ಒಳ್ಳೆ ಬದುಕನ್ನು ನಡೆಸುವ ಹೆಣ್ಮಗಳಾಗಿ ಹುಟ್ಸಪ್ಪ, ಈ ವೇಶ್ಯೆಯ ಬದುಕು ನನಗೆ ಬೇಡ ತಂದೆ, ನಿನ್ನ ಪಾದಕ್ಕೆ ನನ್ನನ್ನು ಕರ್ಕೊಂಬಿಡು, ನನಗಿದು ಬೇಡ. ಇವತ್ತು ನಾನು ಈ ವೇಶ್ಯೆ ವೃತ್ತಿಯಿಂದ ಹೊರಗಡೆ ಬಂದು ಏನೋ ಒಳ್ಳೇದು ಮಾಡ್ತೀನಿ ಅಂದರೂ ಕೂಡ ಜನ ನನ್ನನ್ನು ನಂಬ್ತಾ ಇಲ್ಲ, ಹಾಗಾಗಿ ನಾನು ಈ ವೃತ್ತಿಯಲ್ಲಿ ಇರಲೇಬೇಕಾಗಿದೆ, ನನಗೆ ಮುಂದಿನ ಜನ್ಮ ಅಂತ ಇದ್ದರೆ ಒಳ್ಳೆ ಬದುಕನ್ನು ಕೊಡಪ್ಪ ಅಂತ ವೇಶ್ಯೆ ಭಗವಂತನನ್ನು ಸ್ಮರಣೆ ಮಾಡಿದ್ರೆ ಈ ಭಗವಂತನ ಪೂಜೆ ಮಾಡೋ ಈತ ವೇಶ್ಯೆ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ತಾ ಇದ್ದ. ನನ್ನ ಪ್ರೀತಿಯ ಒಬ್ಬರು ಆತ್ಮೀಯರೊಬ್ಬರು ಬಂದಿದ್ದರು, ಸಂಜೆ ಆಶ್ರಮಕ್ಕೆ ಬಂದಿದ್ದರು. ಅವರು ಹೋಗಬೇಕಾದ್ರೆ, ಗುರುಗಳೇ ಒಂದು ಪುಸ್ತಕ ಕೊಡಿ ಅಂತ. ನೋಡಿ, ಅವರು ಪುಸ್ತಕವನ್ನು ಓದಬೇಕು ಅನ್ನೋ ಹಸಿವಿರೋರು. ಅವರು ಪುಸ್ತಕ ಕೇಳಿದಾಗ ನನ್ನ ಹತ್ರ ಬಂದಾಗ ಯಾರಿಗಾದರೂ ಕೊಡಲಿಕ್ಕೆ ಪಾಪ ಕೇಳಿದಾಗ ಅಂತ ಇಲ್ಲಿಕ್ಕೆ ಒಂದು ರಾಮಾಯಣ, ಮಹಾಭಾರತ ಇವನ್ನೆಲ್ಲ ಸ್ವಲ್ಪ ಜಾಸ್ತಿನೇ ತಂದು ಇಟ್ಕೊಂಡಿರ್ತೀನಿ. ಅಂದರೆ ನಾನು ಓದೋ ಪುಸ್ತಕಗಳಲ್ಲದೇ ಕೊಡಲಿಕ್ಕೆ ಬಂದವರು ಯಾರಾದರೂ ಗುರುಗಳೇ ಒಂದು ಪುಸ್ತಕ ಕೊಡಿ, ಅಯ್ಯೋ ದುಡ್ಡು ಕೇಳಿದಾಗ ಇನ್ನೇನೋ ಕೇಳಿದಾಗ ನಮ್ಮ ಹತ್ರ ಕೊಡದೇ ಇರ್ಬೋದು, ಆದರೆ ಇಂಥ ಆಶ್ರಮಗಳಿಗೆ ಬಂದಾಗ ಇಲ್ಲಿ ಇನ್ನೇನು ಸಿಗುತ್ತೆ, ಪುಸ್ತಕ ಸಿಗುತ್ತೆ. ಅವರು ಪಾಪ ಗುರುಗಳೇ ಒಂದು ಪುಸ್ತಕ ಕೊಡಿ ಅಂದಾಗ ನಾನೊಂದು ಭಾಗವತ ಪುಸ್ತಕವನ್ನು ಕೊಟ್ಟೆ. ಅಂದರೆ ಕತೆಗಳ ರೂಪದಲ್ಲಿರೋದು, ಸಂಸ್ಕೃತದ ಶ್ಲೋಕ ಇಲ್ಲ, ಆದರೆ ಕನ್ನಡದಲ್ಲಿ ಪೂರ್ಣ ಅನುವಾದ ಇರುವಂತಹ ಒಂದು ಪುಸ್ತಕವನ್ನು ಕೊಟ್ಟೆ. ಅವರ ಜೊತೆ ಬಂದ ಒಬ್ಬ ಸ್ನೇಹಿತರು, ಪಾಪ ಅವರು ಹೊಸದಾಗಿ ಬಂದಿದ್ದರು ಆಶ್ರಮಕ್ಕೆ. ಅವರು ಹೇಳಿದ್ರು, ನಾನು ಈಗಿನ ಚಪ್ಪಲಿ ಹಾಕೊಂಬಿಟ್ಟೆ, ಆ ಪುಸ್ತಕ ಮುಟ್ಬೋದಾ? ಚಪ್ಪಲಿ ಹಾಕೊಂಡು ಪುಸ್ತಕ ಮುಟ್ಟಂಗಿಲ್ವಾ? ಖಂಡಿತ ಹಾಗೇನಿಲ್ಲ. ನೀವು ಚಪ್ಪಲಿ ಹಾಕೊಂಡು ಮುಟ್ತೀರೋ ಅಂದರೆ ಒಂದು ಶಿಸ್ತು, ಅಯ್ಯಪ್ಪ ಚಪ್ಪಲಿ ಹಾಕೊಂಡು ಪುಸ್ತಕ ಮುಟ್ಟಬಾರ್ದಪ್ಪ ಅನ್ನೋದು ಅವರ ಸಂಸ್ಕಾರ, ಅದನ್ನು ಒಪ್ಪತಕ್ಕಂಥದ್ದೇ. ಒಂದು ವೇಳೆ ಚಪ್ಪಲಿ ಹಾಕ್ಕೊಂಡು ಪುಸ್ತಕ ಅಂದರೆ ಬೆಂಕಿ ಉರಿತಾ ಇದೆ, ಬೆಂಕಿ ಹತ್ಕೊಳ್ತಾ ಇದೆ, ಪುಸ್ತಕವನ್ನು ತಗೊಳ್ಳೇಬೇಕು, ಇಲ್ಲಾಂದರೆ ಪುಸ್ತಕ ಬೆಂಕಿಗೆ ಆಹುತಿ ಆಗಿಬಿಡುತ್ತೆ ಅಂದಾಗ, ಇಲ್ಲಪ್ಪ ನಾನು ಚಪ್ಪಲಿ ಹಾಕ್ಕೊಂಡಿದ್ದೀನಿ, ಇಲ್ಲಪ್ಪ ನಾನು ನಾನ್ ವೆಜ್ ತಿಂದಿದ್ದೀನಿ, ಇಲ್ಲಪ್ಪ ನಾನು ಸ್ನಾನ ಮಾಡಿಲ್ಲ, ಈ ಕಾರಣಕ್ಕೆ ಪುಸ್ತಕಗಳನ್ನು ಬೆಂಕಿಯಿಂದ ರಕ್ಷಣೆ ಮಾಡದೆ ಹೋದರೆ ಅದು ನಿಜವಾದ ಮೈಲಿಗೆ ಅಲ್ವಾ? ಹಾಗಾಗಿ ಅವರು ಹೇಳ್ತಾ ಇದ್ರು, ಗುರುಗಳೇ ನಾವು ಚಪ್ಪಲಿ ಹಾಕೊಂಡ್ಬಿಟ್ಟೆ, ಅಂದರೆ ಸ್ವಲ್ಪ ಇಟ್ಕೊಳ್ಳಿ ಗಾಡಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಚಪ್ಪಲಿ ಹಾಕೊಂಡ್ಬಿಟ್ಟಿದ್ದೀನಿ ಮುಟ್ಬೋದಾ ಅಂದಾಗ ನಾನು ಅವರಿಗೆ ಸಿಂಪಲ್ ಒಂದು ಕತೆ ಹೇಳಿದೆ. ಅಂದರೆ ಮಡಿವಂತಿಕೆ ಅನ್ನೋದು ನೀನು ಹಾಕೊಳ್ಳೋ ಚಪ್ಪಲಿಯಿಂದ ಅಥವಾ ನೀನು ಸ್ನಾನ ಮಾಡಿಲ್ಲ ಅಂದರೆ ಇವನ್ನೆಲ್ಲ ಯಾಕೆ ಮಾಡಿದ್ರು ಅಂದರೆ ಸರಸ್ವತಿಗೆ ಶ್ರದ್ಧೆ ಇರಬೇಕು, ಸರಸ್ವತಿ ಒಲಿಬೇಕು ಅಂದರೆ ಶಿಸ್ತಿರಬೇಕು, ಶ್ರದ್ಧೆ ಇರಬೇಕು, ಅದು ನಿನ್ನ ಅಂತರಂಗದಲ್ಲಿರಬೇಕು. ಬಹಿರಂಗವಾಗಿ ನೀನು ಅರ್ಧೋಗಿರೋ ಬಟ್ಟೆ ಹಾಕಿದ್ದೀಯಾ, ಅರ್ಧೋಗಿರೋ ಚಪ್ಪಲಿ ಹಾಕಿದ್ದೀಯಾ, ಅಥವಾ ಯಾಕೋ ಸ್ನಾನ ಮಾಡಲಿಕ್ಕೆ ಆಗಿಲ್ಲ, ಅಥವಾ ಯಾಕೋ ಪೂಜೆ ಮಾಡಲಿಕ್ಕೆ ಆಗಿಲ್ಲ, ಅಥವಾ ಏನೋ ನಾನ್ ವೆಜ್ ತಿಂದ್ಬಿಟ್ಟಿದ್ದೀಯಾ, ಈ ಕಾರಣಕ್ಕೆ ಪುಸ್ತಕ ಮುಟ್ಟದಂಗೆ, ಏ ನಾನು ಇವತ್ತು ನಾನ್ ವೆಜ್ ತಿಂದಿದ್ನಪ್ಪ, ನಾನು ಓದೋದು ಬೇಡ, ನೀನೇನಾರ ತಿನ್ನಪ್ಪ ಓದು.
ಆದರೆ ಆ ನಡುವೆ ಸ್ವಲ್ಪ ಮಾಂಸಾಹಾರ ಮುಟ್ಟಬೇಡಿ, ಅಥವಾ ಮಾಂಸಾಹಾರ ಮುಟ್ಟಿದಾಗ ದೇವ್ರ ಮನೆಗೆ ಹೋಗಬೇಡಿ, ಅಥವಾ ಚಪ್ಪಲಿ ಹಾಕ್ಕೊಂಡು ಊಟ ಮಾಡಬೇಡಿ, ಚಪ್ಪಲಿ ಹಾಕ್ಕೊಂಡು ಪುಸ್ತಕ ಮುಟ್ಟಬೇಡಿ. ಇವೆಲ್ಲ ನಮ್ಮ ಅಂತರಂಗದ ಶ್ರದ್ಧೆಯನ್ನು ಹೆಚ್ಚಿಸುತ್ತವೆ. ಇವೆಲ್ಲ ಬಾಹ್ಯ ಆಚರಣೆಗಳೇನಿದ್ದಾವೆ ಅಂತರಂಗಕ್ಕೊಂದು ಶ್ರದ್ಧೆಯನ್ನು ತುಂಬುತ್ತವೆ. ಆ ಕಾರಣಕ್ಕೆ ಅವೆಲ್ಲ ಒಂದು ಹಿರಿಯರು ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಈ ಮುಂಚೆನೂ ಒಂದು ಸುಂದರವಾದ ಕತೆ ಹೇಳಿದ್ದೆ, ಒಂದು ವಿಚಿತ್ರ ಕತೆ ಇದು. ಒಬ್ಬ ವೇಶ್ಯೆಯ ಮನೆ, ಆ ವೇಶ್ಯೆಯ ಮನೆ ಮುಂದೆ ಒಬ್ಬ ಅಧ್ಯಾತ್ಮ ವ್ಯಕ್ತಿ, ಅಂದರೆ ಈ ದೇವರು ಪೂಜೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಆ ವೇಶ್ಯೆ ಮನೆಗೆ ತುಂಬ ಜನ ಗಂಡಸರು ಬಂದು ಹೋಗ್ತಾಯಿದ್ರು. ಈ ಪೂಜಾರಿ ಪಾಪ ಈತ ದೇವಸ್ಥಾನದ ಪೂಜೆ ಮಾಡ್ತಾ ಇದ್ದ. ಆದರೆ ಅವನಿಗೊಂದು ಕೆಟ್ಟ ಬುದ್ಧಿ ಬಂತು. ಅಂದರೆ ದೇವಸ್ಥಾನದ ಪೂಜೆ ಒಂದು ಕಡೆ ಮಾಡ್ತಾನೆ, ಇನ್ನೊಂದು ಕಡೆ ಏನು ಮಾಡ್ತಾನೆ, ಈ ವೇಶ್ಯೆ ಮನೆಗೆ ಎಷ್ಟು ಜನ ಬಂದರು, ಯಾರ್ಯಾರು ಬಂದರು, ಯಾವಾಗ ಬಂದು, ಒಳಗಡೆ ಯಾವಾಗ ಬಂದರು, ಹೊರಗಡೆ ಯಾವಾಗ ಹೋದರು, ಇವತ್ತೆಷ್ಟು ಜನ ಬಂದರು, ಈ ವೇಶ್ಯೆ ಮನೆಗೆ ಯಾರ್ಯಾರು ಬಂದು ಹೋಗ್ತಾರೆ ಅಂತ ನೋಡುವ ಚಪಲ ಈತನಿಗೆ ಶುರುವಾಗ್ಬಿಡ್ತು. ಇನ್ನು ಆ ಕಡೆ ಆ ವೇಶ್ಯೆ ಏನು, ಆಕೆ ದೇವ್ರ ಹತ್ರ ಕೇಳ್ಕೊಳ್ತಿದ್ಲು, ಅಯ್ಯೋ ಭಗವಂತ, ಯಾಕೆ ಈ ಕೆಟ್ಟ ಬುದ್ಧಿಯನ್ನು ನನಗೆ ಕೊಟ್ಟೆ, ಯಾಕೆ ಈ ಕೆಟ್ಟ ಬದುಕನ್ನು ನನಗೆ ಕೊಟ್ಟೆ, ನನಗೆ ಮುಂದಿನ ಜನ್ಮ ಅಂತ ಇದ್ದರೆ ನನ್ನನ್ನು ಒಳ್ಳೆ ಬದುಕನ್ನು ನಡೆಸುವ ಹೆಣ್ಮಗಳಾಗಿ ಹುಟ್ಸಪ್ಪ, ಈ ವೇಶ್ಯೆಯ ಬದುಕು ನನಗೆ ಬೇಡ ತಂದೆ, ನಿನ್ನ ಪಾದಕ್ಕೆ ನನ್ನನ್ನು ಕರ್ಕೊಂಬಿಡು, ನನಗಿದು ಬೇಡ. ಇವತ್ತು ನಾನು ಈ ವೇಶ್ಯೆ ವೃತ್ತಿಯಿಂದ ಹೊರಗಡೆ ಬಂದು ಏನೋ ಒಳ್ಳೇದು ಮಾಡ್ತೀನಿ ಅಂದರೂ ಕೂಡ ಜನ ನನ್ನ ನಂಬ್ತಾ ಇಲ್ಲ, ಹಾಗಾಗಿ ನಾನು ಈ ವೃತ್ತಿಯಲ್ಲಿ ಇರಲೇಬೇಕಾಗಿದೆ, ನನಗೆ ಮುಂದಿನ ಜನ್ಮ ಅಂತ ಇದ್ದರೆ ಒಳ್ಳೆ ಬದುಕನ್ನು ಕೊಡಪ್ಪ ಅಂತ ವೇಶ್ಯೆ ಭಗವಂತನನ್ನು ಸ್ಮರಣೆ ಮಾಡಿದ್ರೆ ಈ ಭಗವಂತನ ಪೂಜೆ ಮಾಡೋ ಈತ ವೇಶ್ಯೆ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ತಾ ಇದ್ದ. ಇಬ್ಬರಿಗೂ ವಯಸ್ಸಾಯಿತು, ಇಬ್ಬರು ಒಂದು ದಿವಸ ಕಾಲವಾದರೂ ಸತ್ತು ಹೋದರು. ಈ ವೇಶ್ಯೆ ಸ್ವರ್ಗಕ್ಕೆ ಹೋಗ್ತಾಳೆ, ಈ ಭಗವಂತನ ಪೂಜೆ ಮಾಡ್ತಿದ್ದ ಈತ ನರಕಕ್ಕೆ ಹೋಗ್ಬಿಡ್ತಾನೆ. ಆತನಿಗೆ ಕೋಪ ಬಂದ್ಬಿಡುತ್ತೆ. ಯಮಧರ್ಮರಾಯನ ಮೇಲೆ, ಚಿತ್ರಗುಪ್ತನ ಮೇಲೆ ಕೋಪ ಬಂದು ಕೇಳ್ತಾನೆ, ನಾನು ನನ್ನ ಇಡೀ ಜೀವನ ಪೂರ್ತಿ ಭಗವಂತನ ಸೇವೆ ಮಾಡಿದ್ದೀನಿ ಅಥವಾ ಭಗವಂತನ ಪೂಜೆ ಮಾಡಿದ್ದೀನಿ, ನಾನು ಯಾಕೆ ನರಕಕ್ಕೆ ಬಂದೆ? ಆಗ ಚಿತ್ರಗುಪ್ತ ಹೇಳ್ತಾನೆ, ಅಂದರೆ ವೇಶ್ಯೆ ಎಲ್ಲಿ ಅಂತ ಕೇಳ್ತಾನೆ ಅವನು. ವೇಶ್ಯೆ ಸ್ವರ್ಗದಲ್ಲ ಅವಳೆ. ಹೌದಾ, ಮೈ ಮಾರ್ಕೊಂಡು ಜೀವನ ಮಾಡಿದ ವೇಶ್ಯೆ ಸ್ವರ್ಗದಲ್ಲ ಅವಳೆ, ನಾನು ಪೂಜೆ ಮಾಡಿದ ನಾನು ಯಾಕೆ ನರಕಕ್ಕೆ ಬಂದೆ, ಇದೇನಿದು ಅನ್ಯಾಯ ಅಂತ ಅವನು. ಆಗ ಅವರು ಬಿಡಿಸಿ ಹೇಳ್ತಾರೆ, ಅಯ್ಯ ನೀನು ಪೂಜೆ ಮಾಡಿದ್ದೇನೋ ಹೌದು, ಆದರೆ ನೀನು ಪೂಜೆ ಮಾಡಿದ್ದೇನೋ ಸರಿ, ಆದರೆ ನೀನು ಆ ವೇಶ್ಯೆಯ ಕಡೆ ಗಮನ ಕೊಟ್ಟಷ್ಟು ಪೂಜೆಯ ಕಡೆ ನೀನು ಗಮನ ಕೊಡಲೇ ಇಲ್ಲ. ಪೂಜೆ ಮಾಡಬೇಕಾದರೂ ಕೂಡ ಅಥವಾ ನಿನ್ನ ಬದುಕಿನ ಪೂರ ಅವಳ ಮನೇಲಿ ಏನು ನಡೀತಿದೆ, ಯಾರ್ಯಾರು ಬಂದರು, ಯಾರ್ಯಾರು ಹೋದರು, ಭಗವಂತನ ಪೂಜೆ ಮಾಡುವ ನಿನಗೆ ವೇಶ್ಯೆಯ ಚಿಂತೆ, ವೇಶ್ಯೆಯಾಗಿ ಬದುಕುವ ಆಕೆಗೆ ಭಗವಂತನ ಚಿಂತೆ. ಹಾಗಾಗಿ ಅವಳಿಗೆ ಸ್ವರ್ಗ, ನಿನಗೆ ನರಕ. ತಿಳ್ಕೋ, ನಿನ್ನ ಪೂಜೆಯಿಂದ ನಿನಗೆ ಸ್ವರ್ಗ ಸಿಗಲ್ಲ, ಮನದೊಳಗಿನ ಯೋಚನೆಯಿಂದ ನಿನಗೆ ಸ್ವರ್ಗ ಸಿಗುತ್ತೆ. ಅಯ್ಯ, ಹಾಗಾಗಿ ನಿನ್ನ ನರಕಕ್ಕೆ ಬಂದಿದ್ದೀಯಾ ಅಂತ. ಓಹೋ ಹೋ ಹೋ ಹೋ, ಧರ್ಮ ಅಥವಾ ಸ್ವರ್ಗ ನರಕಗಳು ಸೃಷ್ಟಿಯಾಗೋದು ಅಥವಾ ನಿರ್ಧಾರವಾಗೋದು ಹೀಗೆ ಅಂತ ಅವನಿಗೆ ಅರ್ಥವಾಯಿತು. ಹಾಗಾಗಿ ನಾವು ಹೊರಗಡೆ ಕ್ರಿಯೆಯಲ್ಲೂ ಶುದ್ಧವಾಗಿರಬೇಕು, ಒಳಗಡೆ ಅಂತರಂಗದಲ್ಲೂ ಶುದ್ಧವಾಗಿರಬೇಕು. ಏನೋ ನಿಮ್ಮ ಮನಸ್ಸಲ್ಲಿ ಆಗಾಗ ಕೆಟ್ಟದ್ದು ಯೋಚನೆಗಳು ಬಂತು, ಏನೋ ಕೆಟ್ಟದ್ದಾಯ್ತಾ, ತಿದ್ದುಕೊಳ್ಳಿ. ಬದುಕು ಬಹಳ ದೀರ್ಘವಾಗಿದೆ. ಒಂದು ತಪ್ಪಿಗೆ ನಿಮಗೆ ನರಕಕ್ಕೆ ತಳ್ಳಿಬಿಡಲ್ಲ. ತಿದ್ದುಕೊಂಡ ನೋಡ್ತಾನೆ ಭಗವಂತ, ಅವಕಾಶ ಕೊಡ್ತಾನೆ, ತಿದ್ದುಕೊಳ್ಳ್ರಪ್ಪ ಅನ್ನೋದು ಹಿರಿಯರ ಮಾತು. ಹಾಗಾಗಿ ಮನೆಯಲ್ಲಿ ಪುಸ್ತಕಗಳನ್ನು ತಂದಿಡಿ. ಮನೆಯಲ್ಲಿ ಮಕ್ಕಳಿಗೆ ಮಾತೆತ್ತಿದ್ರೆ ಫೋನ್ ಸಿಗೋ ಥರ ಮಾಡಬೇಡಿ, ಮಾತೆತ್ತಿದ್ರೆ ಪುಸ್ತಕ ಸಿಗಬೇಕು. ಒಂದು ರಾಮಾಯಣ ಕತೆ ಹೇಳೋದು, ಆ ರಾಮಾಯಣ ಮಹಾಭಾರತದ ಕಥೆಯನ್ನು ಹೇಳೋದು, ಮಕ್ಕಳಿಗಾಗಿಯೇ ಎಷ್ಟು ಕಥೆಗಳು ಬಂದಿದ್ದಾವೆ. ಇವತ್ತು ಆಶ್ರಮಕ್ಕೆ ಬಂದವರು ಹೇಳ್ತಿದ್ರು, ಗುರುಗಳೇ ಇಷ್ಟೊಂದು ಅಂದರೆ ಒಂದು ಮಿನಿಮಮ್ 1,500 ಪುಸ್ತಕಗಳಿದ್ದಾವೆ ನಮ್ಮ ಗ್ರಂಥಾಲಯದಲ್ಲಿ. ಒಂದಷ್ಟು ಸರ್ಕಾರದಿಂದ ಬಂದಿರೋದು, ಇನ್ನೊಂದಷ್ಟು ನಾನೇ ಪರ್ಚೇಸ್ ಮಾಡಿರೋದು. ಹಾಗಾಗಿ ನಿಮ್ಮ ಮನೆ ಒಂದು ಮಿನಿ ಗ್ರಂಥಾಲಯ ಆಗಬೇಕು. ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡ್ತೀರಿ, ಅದು ಓಕೆ ಆಯಿತು, ತಂದೆ ತಾಯಿಗಳಾಗಿ ಅದು ನಿಮ್ಮ ಕರ್ತವ್ಯ ಆಗಿರ್ಬೋದು. ಆದರೆ ಅವರಿಗೆ ಕೊಟ್ಟು ಹೋಗುವ ಅತಿ ದೊಡ್ಡ ಆಸ್ತಿ ಅಂದರೆ ಜ್ಞಾನ ಭಂಡಾರ, ಪುಸ್ತಕ, ಲೈಬ್ರರಿ ಕೊಟ್ಟು ಹೋಗುವುದಿದೆಯಲ್ಲ, ಒಂದು ಇಡೀ ಮನೆಯ ಸಂಸ್ಕಾರವನ್ನು ಜೀವಂತವಾಗಿರಿಸಿದ ಹಾಗೆ ನೀವು ನಿಜವಾಗಲೂ ಆ ಸಂಸ್ಕಾರವನ್ನು ಜೀವಂತವಾಗಿರಿಸ್ತೀರ ಪುಸ್ತಕಗಳಿದ್ದರೆ.